ನಕಲೇ ಗಾಯ್ಸ್, ಇವತ್ತು ನಮ್ಮ ರೂಮ್ ಇದು ಟೂರ್ ಮಾಡೋಣಂತ. ಮುಕ್ಕಳರೇ ದೊಡ್ಡದೈತ್ ನಮ್ಮ ರೂಮ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಏ ದಾರು ಕುಡ್ದಾಗ.
ಏ ಏ ನಾನಲ್ಲ, ನನ್ನಲ್ಲ, ನನ್ನ ಸೈಡ್ ಅಲ್ಲ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಿನ್ ಮೇಲೆ ರೆಕಾರ್ಡ್ ಮಾಡಕ್ ಹೋಗ್ಬೇಡ.
ಇದು ನಮ್ದು ಕಿಚನ್ ಐತಿ. ಇದು ಕಿಚನ್ ಅಲ್ಲ, ಅದು ತುಣ್ಣಿ ಮೇಲೆ ಹತ್ತೋಗೈತಿ ಅವನು. ಏ ಪಟೇಂದ್ರ ಭಯದ ಬಿಡ್ತಾನ್ಲೆಪ್ಪ. ಉಲ್ಟಾ.
ಇದು ನಮ್ಮ
ನಮ್ಮ ಶೆಪ್ ಅದ, ನೀವು ಶೆಪ್ ಪೇಸ್ ತೋರಿಸ್ಲೆ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ನಮ್ಮ ಶೆಫ್ ಇವ.
ಹಾ, ಸರಿ ಸರಿ.
ಹೀರೋ ಹೀರೋ ಪಾಂಡೆ.
ಆ, ನಮ್ಮ ಮಿಸ್ಟರ್ ಇಂಡಿಯಾ ಇವ. ಫುಲ್ ಸೆಕ್ಸಿ ಐತಿ ಬಾಡಿ. ನಮ್ಮ ವಾಶ್ರೂಮ್ ತೋರಿಸ್ತಿದ್ದೆ, ಬಟ್ ಜಳಕ ಮಾಡಕ್ ಹೋಗ್ಯಾನ ಅವ. ಇದು ನಂದ ಫುಲ್ ಊರ ರೂಮ್. ಹಂಗದ, ಪೂರ್ತಿ ತುಣ್ಣಿ ಮೇಲೆ ಹತ್ತದ.
ಹೌದು.
ಎಂತ ಮಾಡ್ತಿದ್ದೆ ಬ್ರೋ?
ಆಟ ಆಡ್ತಾ ಇದೀವಿ, ಬರ್ತೀಯಾ?
ಬ್ರೋ ನೋಡು, ನಮ್ದೇ ದೃಷ್ಟಿ ಬೀಳುತ್ತೆ ನಮ್ಮ ಬ್ರೋ ಮೇಲೆ, ಇವನ್ ಮೇಲೆ. ಹೇ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಕೊಡಿ ಇಲ್ಲಿ ಟೊಮೊಟೊ.
ಪಕ್ಕದ ರೂಮ್ ಮೆಂಟಲ್ ಹಾಸ್ಪಿಟಲ್ ಕಾಲ್ ಮಾಡಿಬಿಡ್ತಾರೆ ಪಕ್ಕದ ರೂಮ್.
ಊರ್ಲೆಲ್ಲ ಮೆಂಟ್ಲು ಮೆಂಟ್ಲು ಅಂತಾರೆ.
ಮತ್ತ ಹೆಂಗದಿರಿ ಎಲ್ಲಾರ? ಹಂಗೆಲ್ಲಾರು ಸೆಕ್ಸಿ ಅದಿರಿ ಬಿಡಿ, ಅದೆಲ್ಲ ನನಗೂ ಗೊತ್ತ.
This is tomato.
ನಮ್ಮ ಫ್ರೆಂಡಿಗೆ ಹುಚ್ಚಟ್ಟೈತಿ.
ಅಷ್ಟೇ.
ಅವ್ರು ನೀನ್ ಬೈತಾರೆ, ಅವ್ರು ಹುಚ್ಚಂದ್ರೆ ನೀನು ಹುಚ್ಚಂತ.
ಇಲ್ಲ ಇಲ್ಲಪ್ಪ, ಈ ಪಟ್ಟೇಂದ್ರ ಭಯದೆಲ್ಲ ಬಿಟ್ಟು ಬಿಡ್ಬೇಕು ನಾವು. ಅವನು ಸಾಕಾಗ್ಬಿಟ್ಟತಿ. ಎಲ್ಲಾರು ಚಪ್ಪಲಿ ಹೊಡ್ಯಾಕಂತಾರ, ಕಾಲ್ ಮಾಡಿ ಹೇಳ್ತಾರ, ದೋಸ್ತ ಬೈಯೋದಿದ್ರೆ ನಿನಗೆ ಒಬ್ಬಂಗ ಬೈಕೋ, ನನಗೆಲ್ಲ ನಮಗೆಲ್ಲ ಅದಕ್ಕೆ ಬೈತೀರ ಅಂತಂದು.
ಹಲೋ ಅಭಿನಾ.
ದೇವ್ರ ಮನ್ಯಾಗ ದೇವ್ರ ಕುಂತಂಗ ಕುಂತ ನೋಡು. ಏನು ಮಾಡಂತ ಲೌಡ.
ಜಿಗಣಿಗೆ ನಾ ಪೋಸ್ಟ್ ಆಫೀಸ್ ಹತ್ರ ಕಡೆ ಇರ್ತೀನಿ. ಎಷ್ಟು ಎಷ್ಟು ಗಂಟೆ ಬರೋದು?
ಮತ್ತ ಹೆಂಗದಿರಿ ಎಲ್ಲಾರು? ಎಲ್ಲಾರು ಮಸ್ತ್ ಇರ್ತೀರಿ ಬಿಡ್ರಿ ನೀವೇನ.
ಅಲ್ಲ, ಅಲ್ಲಿ ಚಾರ್ಜಿಂಗ್ ಇಡಕ ಪಾಯಿಂಟ್ ಅದಾವ ಮತ್ತೆ ಇಲ್ಲೇ.
ನಾವು ಲಾಗ್ ಮಾಡ್ಬೇಕಂದ್ರ ಕ್ಯಾಮ್ರಾ ಓಪನ್ ಮಾಡ್ತಾನೆ ಶಂಟ, ಏನು ಮಾತಾಡ್ಲಿ ಅನ್ನೋದೇ ಗೊತ್ತಾಗಲ್ಲ.
ಅಲ್ಲ, ಅದ ಹಾಕಿದ್ದೀನಿ ಅಲ್ಲಿ ಯಾರೋ ಕ- ಗಾಡಿ.
ಅದಕ್ಕೆ ಲಾಗ್ ಇಲ್ಲಿಗೆ ಸಾಕ, ಕ್ಲೋಸ್ ಮಾಡ್ತಾನೆ.
ಹಾ.
Bye, love you.